ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಆರಂಭದಲ್ಲಿ ಬಸವ ಗುರುಪೂಜೆಯೊಂದಿಗೆ ಇವತ್ತಿನ ಪೂರ್ವಭಾವಿ ಸಭೆಯನ್ನು ಆರಂಭಿಸೋಣ. ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷರು ಶರಣ ಬಾಬು ಅಲಿಯವರು ನಮ್ಮೊಂದಿಗಿದ್ದಾರೆ, ಬಸವ ಅಂಕಿಯವರಿದ್ದಾರೆ, ಸಿದ್ದರಾಮಪ್ಪ ಹಡದೋರಿದ್ದಾರೆ, ಅವರೆಲ್ಲರೂ ಸುಭಾಷ್ ಕಾರ್ಯಮುಗವರಿದ್ದಾರೆ. ಅವರೆಲ್ಲರೂ ಬಂದು ಈಗ ಬಸವ ಗುರುಪೂಜೆಯನ್ನು ನಡೆಸ್ಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ಬಸವಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು
ನೀರಲ್ಲದ್ದು ನಿಮ್ಮ ಧರ್ಮ,
ಶರಣಸತಿ ಲಿಂಗಪತಿ ಹರ ಮಹಾದೇವ.